ಸ್ನೇಹಿತರೆ, ಈಗಾಗಲೇ ಎಷ್ಟೋ ಜನ ಹಿಂದಿನ ವಿಡಿಯೋದಲ್ಲಿ ಹದಿನಾಲ್ಕು ನರಕಗಳ ಬಗ್ಗೆ, ಅಲ್ಲಿ ಕೊಡುವ ಶಿಕ್ಷೆಗಳ ಬಗ್ಗೆ ತಿಳಿದುಕೊಂಡು ಸರಿ ತಪ್ಪುಗಳ ಅವಲೋಕನವನ್ನ ಮಾಡಿದ್ದೀರಿ ಅಂತ ಭಾವಿಸ್ತೀನಿ. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಒಂದು ಪದ್ಧತಿ ಇದೆ. ಅದು ಯಾರಾದರೂ ತೀರಿಕೊಂಡ್ರೆ ನಾವು ಆಂಗ್ಲರ ತರ ಅಥವಾ ಅನ್ಯ ಧರ್ಮದವರ ತರ ಸತ್ತವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋದಿಲ್ಲ. ಅದರ ಬದಲಾಗಿ ನಮ್ಮಲ್ಲಿ ಅವರ ಆತ್ಮಕ್ಕೆ ಮೋಕ್ಷ ಸಿಗಲಿ ಅಂತೀವಿ. ಅಂದ್ರೆ ಯಾವ ಸ್ವರ್ಗವೂ ಇಲ್ಲದೆ ನರಕವೂ ಇಲ್ಲದೆ ನೇರವಾಗಿ ಭಗವಂತನಲ್ಲಿ ಲೀನವಾಗೋದು ಅಂತ. ಆದರೆ ಪಾಪ ಮಾಡಿದವರು ಮಾತ್ರ ನರಕಕ್ಕೆ ಹೋಗೇ ಹೋಗ್ತಾರೆ. ಮುಂದಿನ ಹದಿನಾಲ್ಕು ನರಕಗಳ ಬಗ್ಗೆ ತಿಳಿದುಕೊಳ್ಳುವ ಮುನ್ನ ನೀವಿನ್ನೂ ನಮ್ಮ vedasamskruti ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗೆಳೆಯರೆ, ಹದಿನೈದನೇದಾಗಿ ವೈತರಣಿ ನರಕ. ಯಾರು ನಾಸ್ತಿಕರಾಗಿರ್ತಾರೋ, ಭ್ರಷ್ಟ ಅಧಿಕಾರಿಗಳಾಗಿರ್ತಾರೋ, ಪರಧರ್ಮದ ವರ್ಣದ ಸ್ತ್ರೀಯನ್ನ ಮದುವೆಯಾಗಿ ಪಶುಗಳಂತೆ ವರ್ತಿಸುತ್ತಾರೋ ಅವರನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ರಕ್ತ, ಕೀವು, ಕೊಳಕು, ಮಾಂಸದಿಂದ ತುಂಬಿದ ಪಯೋದಕಂ ಅನ್ನೋ ಬಾವಿಗೆ ಅವರನ್ನ ಎಸೆಯಲಾಗುತ್ತೆ. ಹದಿನಾರನೇದಾಗಿ ಪ್ರಾಣರೋಧ ನರಕ. ಯಾರು ವಿಪ್ರಕುಲದಲ್ಲಿ ಜನಿಸಿ ನಾಯಿ ಕತ್ತೆಗಳನ್ನು ಸಾಕುತ್ತಾರೋ, ನಿರಂತರವಾಗಿ ಬೇಟೆಗಳಲ್ಲಿ ನಿರತವಾಗಿರ್ತಾರೋ ಅವರನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಪ್ರಾಣದ ಹಂಗನ್ನ ಬೇಡುತ್ತಿರುವ ಆತ್ಮಗಳ ರೋಧನೆ ವೇದನೆಯನ್ನ ಕೇಳಿಸಿಕೊಂಡು ನರಳಬೇಕಾಗುತ್ತೆ. ಇನ್ನು ಹದಿನೇಳನೇದಾಗಿ ವಿಶಸನ ನರಕ. ಯಾರು ಆಡಂಬರ ಪ್ರದರ್ಶನಕ್ಕಾಗಿ ಬೂಟಾಟಿಕೆಯ ಹೋಮ, ಕವನ, ಯಜ್ಞ, ಅಧ್ವರಗಳನ್ನ ಮಾಡುತ್ತಾರೋ ಅವರನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಅವರ ದೇಹವನ್ನ ಇಂಚಿಂಚು ಹೂವುಗಳನ್ನ ಕಿತ್ತಿದ ಹಾಗೆ ಆಯುಧಗಳಿಂದ ಕಿತ್ತಲಾಗುತ್ತೆ. ಹದಿನೆಂಟನೇದಾಗಿ ಲಾಲಾಭಕ್ಷ ನರಕ. ಯಾರು ಕಾಮಕ್ಕೋಸ್ಕರ ಹೆಂಡತಿಯನ್ನ ಅನುಭವಿಸುತ್ತಾನೋ ಅವನನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಮರ್ಮಾಂಗಗಳೇ ತುಂಬಿದ ಲಾಲಾಭಕ್ಷೆಯಲ್ಲಿ ಬಿದ್ದು ಒದ್ದಾಡಬೇಕಾಗುತ್ತೆ. ಹತ್ತೊಂಬತ್ತನೇದಾಗಿ ಸಾರಪೇಯಾದನ ನರಕ. ಅನ್ನಕ್ಕೆ ವಿಷ ಹಾಕುವವರು, ದರೋಡೆ ಮಾಡುವವರು, ಮನೆಯನ್ನ ಕಳ್ಳತನ ಮಾಡುವವರು, ಪುರಗಳ ವಿಧ್ವಂಸಕ ಕೃತ್ಯಗಳನ್ನ ಮಾಡುವವರು, ಬೆಂಕಿ ಹಚ್ಚುವವರು, ಇವರನ್ನೆಲ್ಲ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಬಲಿಷ್ಠವಾದ ದವಡೆಗಳುಳ್ಳ ಸೀಳು ನಾಯಿಗಳಿಂದ ದೇಹವನ್ನ ಕಚ್ಚಿ ಕಚ್ಚಿ ತಿನ್ನಿಸಲಾಗುತ್ತೆ.
ಇಪ್ಪತ್ತನೇದಾಗಿ ಅವೀಚಿ ನರಕ. ಸುಳ್ಳು ಸಾಕ್ಷಿಯನ್ನ ಹೇಳುವವರು, ದಾನ ಧರ್ಮದ ಕಾರ್ಯದಲ್ಲಿ ಅನ್ಯಾಯವನ್ನ ಎಸಗಿ ದೋಚುವುದು, ಇವರುಗಳನ್ನೆಲ್ಲ ಇಂತಹ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಬಂಡೆ ಕಲ್ಲುಗಳಿಂದ ಆವೃತವಾದ ನೆಲವು ನೀರಿನಂತೆ ತೋರುವುದರಿಂದ ಅವೀಚಿಮಾನ್ ಎಂದು ಕರೆಯುತ್ತಾರೆ. ಅಲ್ಲಿ ದೊಡ್ಡ ದೊಡ್ಡ ಶಿಖರಗಳ ಶಿರೋಭಾಗದಿಂದ ಅಧೋಮುಖವಾಗಿ ಅವನನ್ನ ಬೀಳಿಸುತ್ತಾರೆ. ಇಪ್ಪತ್ತೊಂದನೇದಾಗಿ ಅಯಪ್ಪಾನ ನರಕ. ಬ್ರಾಹ್ಮಣ ಬ್ರಾಹ್ಮಣಿಯಾಗಲಿ ವ್ರತಸ್ಥರು ಜ್ಞಾತಾಜ್ಞಾನವಾಗಿ ಮದ್ಯಪಾನ, ಧೂಮಪಾನ, ಕೆಟ್ಟ ಚಟಗಳನ್ನು ಮಾಡುವವರು ಅವರನ್ನ ಅಯಪ್ಪಾನವೆಂಬ ನರಕದಲ್ಲಿ ದೂಕಲಾಗುತ್ತೆ. ಅಲ್ಲಿ ಅವರ ಎದೆಯನ್ನ ಕಾಲಿನಿಂದ ತುಳಿದು ಕಾದ ಲೋಹವನ್ನ ಬಾಯಿಯಲ್ಲಿ ಸುರಿಯಲಾಗುತ್ತೆ. ಇನ್ನು ಇಪ್ಪತ್ತೆರಡನೇದಾಗಿ ಕ್ಷಾರಕರ್ದಮ ನರಕ. ಇಲ್ಲಿ ಕಪಟ ನಟನೆಯನ್ನ ಮಾಡಿ ಶ್ರೇಷ್ಠನೆಂದು ತೋರಿಸಿಕೊಳ್ಳುವವರನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ದೇಹದಿಂದ ರುಂಡವನ್ನ ಬೇರೆ ಮಾಡಿ ಕೆಂಡದಲ್ಲಿ ಸುಡ. ಇಪ್ಪತ್ತ್ ಮೂರನೇದಾಗಿ ರಕ್ಷೋಘಣ ಭೋಜನ ನರಕ. ಯಾರು ಭೈರವ ರಾಕ್ಷಸರನ್ನ ಮುಚ್ಚಿಸಲು ಯಜ್ಞ ಯಾಗಾದಿಗಳಲ್ಲಿ ನರರನ್ನ ಪ್ರಾಣಿಗಳನ್ನ ಬಲಿ ಕೊಡ್ತಾರೋ ಅವರನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಕೊಡಲಿಯಿಂದ ದೇಹವನ್ನ ತುಂಡರಿಸಿ ರಕ್ತವನ್ನ ಹೀರಲಾಗುತ್ತೆ. ಗೆಳೆಯರೇ, ಇನ್ನು ಇಪ್ಪತ್ನಾಲ್ಕನೇದಾಗಿ ಶೂಲಪುರೋತ ನರಕ. ಯಾರು ನಾಡುಗಳಲ್ಲಿ ಕಾಡುಗಳಲ್ಲಿ ಇರುವ ಪ್ರಾಣಿಗಳನ್ನ ಹಿಂಸಿಸುತ್ತಾರೋ ಅವರನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಕಬ್ಬಿಣದ ಕಂಬಿಗಳಿಗೆ ಬಟ್ಟೆಗಳನ್ನು ನೇತು ಹಾಕುವ ಹಾಗೆ ದೇಹಗಳನ್ನ ಚುಚ್ಚಿ ನೇತು ಹಾಕಲಾಗುತ್ತೆ. ಇನ್ನು ಇಪ್ಪತ್ತೈದನೇದಾಗಿ ದಂದಶೂಕ ನರಕ. ಯಾರು ವಿಷಜಂತುಗಳನ್ನ ಜಲಪ್ರಾಣಿಗಳನ್ನ ತಿನ್ನುತ್ತಾರೋ ಅವರನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಸರ್ಪಗಳಿಂದ ಇಲಿಗಳಿಂದ ಇವರನ್ನ ನುಂಗಿಸಲಾಗುತ್ತೆ. ಇಪ್ಪತ್ತಾರನೇದಾಗಿ ಅವಟ ನಿರೋಧನ ನರಕ. ಯಾರು ಪರರನ್ನ ಅಂಧಕಾರದಲ್ಲಿ ಇಟ್ಟು ಶಿಕ್ಷಿಸ್ತಾರೋ ಅವರನ್ನ ಇಲ್ಲಿಯೂ ಹಾಗೆ ಅಂಧಕಾರದಲ್ಲಿ ಇಟ್ಟು ಅವರನ್ನ ಪೀಡಿಸಲಾಗುತ್ತೆ. ಇಪ್ಪತ್ತೇಳನೇದಾಗಿ ಪರ್ಯಾವರ್ತನ ನರಕ. ಯಾರು ಅಭಾಗ್ಯವಂತರನ್ನ ಅತಿಥಿಗಳನ್ನ ಅಗೌರವದಿಂದ ಸತ್ಕರಿಸ್ತಾರೋ ಅವರನ್ನ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಕಠಿಣವಾದ ಕೊಕ್ಕುಗಳಿಂದ ಕಾಗೆ, ಗೂಗಡ, ಗೃಧ್ರಗಳಂತಹ ಪಕ್ಷಿಗಳಿಂದ ಕಣ್ಣುಗಳಿಂದ ಕಿತ್ತು ಪೀಡಿಸಲಾಗುತ್ತೆ. ಇನ್ನು ಇಪ್ಪತ್ತೆಂಟನೇದಾಗಿ ಸೂಚಿಮುಖ ನರಕ. ಯಾರು ಅಧರ್ಮದಲ್ಲಿ ಇರ್ತಾರೋ, ಅಖಿಲ ವೈಭವದ ಮದದಿಂದ ತುಂಬಿರ್ತಾರೋ, ದುರಹಂಕಾರದಿಂದ ಸದಾ ವಕ್ರದೃಷ್ಟಿಯಲ್ಲಿ ಮುಳುಗಿರ್ತಾರೋ, ಧನದಿಂದ ಕೊಬ್ಬಿದ ಮತಾಂಧರಿಗೆ ಈ ನರಕಕ್ಕೆ ಕಳುಹಿಸಲಾಗುತ್ತೆ. ಅಲ್ಲಿ ಯಮನ ಪರಿವಾರದಿಂದ ಸೂಜಿಗಳಿಂದ ಚುಚ್ಚಿ ದಾರವನ್ನ ಪೋಣಿಸುವ ಹಾಗೆ ದೇಹವನ್ನ ಪೋಣಿಸಿ ಹಿಂಸಿಸಲಾಗುತ್ತೆ.
ಗೆಳೆಯರೆ, ಇನ್ನು ಯಮಧರ್ಮರಾಯನು ನರಕಾಧಿಪತಿಯಾಗಿದ್ದು ದೈವ ನಿಯಮಗಳನ್ನ ಪಾಲಿಸಿ ತನ್ನ ಆಧಿಪತ್ಯದಲ್ಲಿ ಮೆರೆಯುತ್ತಾನೆ. ಆತನೇ ಅಲ್ಲಿ ತಲುಪುವ ಜೀವಿಗಳಿಗೆ ಅವರವರ ಸತ್ಕಾರ್ಯ ದುಷ್ಕಾರ್ಯಗಳಿಗೆ ಸರಿಯಾಗಿ ಶಿಕ್ಷೆಯನ್ನ ಆಜ್ಞಾಪಿಸುತ್ತಾನೆ. ಅದಕ್ಕಾಗಿಯೇ ಅವನನ್ನ ದಂಡಧರ, ದಂಡಾಧಿಕಾರಿ ಎಂದು ಹೆಸರಿಸಿದ್ದಾರೆ. ಗೆಳೆಯರೆ, ಸಾಧ್ಯವಾದರೆ ಇನ್ನು ಮುಂದೆ ಯಾವತ್ತಾದರೂ ಒಂದು ದಿನ ಗರುಡ ಪುರಾಣವನ್ನ ಓದಿ, ಅದರಿಂದ ನಿಮ್ಮ ಜ್ಞಾನೋದಯ ಖಂಡಿತವಾಗುತ್ತೆ. ಇದು ನನ್ನ ಅನುಭವ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.